ಹಾಯ್ ಫ್ರೆಂಡ್ಸ್, Cooking Hutಗೆ ಸ್ವಾಗತ. ಇವತ್ತೊಂದು ಒಳ್ಳೆ ಆರೋಗ್ಯಕರವಾಗಿರುವಂತಹ ರೆಸಿಪಿನ ತಂದಿದ್ದೀನಿ. ಅದು ನಾನು ಸೌತೆಕಾಯಿಯಿಂದ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿ ಬಂದಿದೆ. ಇವನ್ನೇ ಒಂದು ರೆಸಿಪಿನ ಶುರು ಮಾಡೋಣ. ಇಲ್ಲಿ ನಾನು ಮೊದಲಿಗೆ ಒಂದು ಕಡಾಯಿನ ಇಟ್ಟು ರವೆಯನ್ನು ತಗೊಂಡಿದ್ದೀನಿ. ಇಲ್ಲಿ ನೀವು ಯಾವುದೇ ರವೆ ಆದರೂ ಉಪಯೋಗಿಸಿ. ಇವಾಗ ಹುರಿತಾ ಇದ್ದೀನಿ. ಸ್ವಲ್ಪ ನಾವು ರೋಸ್ಟನ್ನು ಮಾಡ್ಕೊಳ್ಳೋಣ ಈ ಒಂದು ರವೆನ. ನಾನು ಒಂದೂವರೆ ಕಪ್ಪಷ್ಟು ಈ ರವೆಯನ್ನು ತಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಹಾಗೆ ರೋಸ್ಟನ್ನು ಮಾಡ್ಕೊಳ್ಳೋಣ. ಎಣ್ಣೆ ಬೆಣ್ಣೆ ಏನೂ ಹಾಕಿಲ್ಲ ನಾನು, ತುಪ್ಪ ಯಾವುದೇ ಪದಾರ್ಥ ಹಾಗೆ ರೋಸ್ಟ್ ಮಾಡ್ತೆ ಮಾಡಿ ಇವಾಗ ತೆಗಿತಾ ಇದ್ದೀನಿ. ಒಂದು ಬೌಲನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಇದರಲ್ಲಿ ಸೌತೆಕಾಯಿಯ ಸಿಪ್ಪೆ ತೆಗೆದು ನಾನು ತುರಿದು ಇಟ್ಕೊಂಡಿದ್ದೀನಿ. ಸೌತೆಕಾಯಿಯನ್ನು ಒಳಗಡೆ ಇರುವಂಥ ತಿರುಳನ್ನು ಸಹ ತೆಗಿಬೇಕು. ತೆಗೆದು ಸೌತೆಕಾಯಿಯನ್ನು ತುರಿದು ನಾನಿಲ್ಲಿ ಹಾಕ್ತಾಯಿದ್ದೀನಿ. ಇದರಲ್ಲಿ ಜಾಸ್ತಿ ನೀರಿನ ಅಂಶ ಇದ್ದರೆ ನೀವು ಸ್ವಲ್ಪ ನೀರಿನ ಅಂಶ ತೆಗೆದುಬಿಡಿ. ನೀರು ಇಲ್ಲ ಅಂದರೆ ಈ ಥರ ನೀವು ಡ್ರೈ ಆಗಿ ಹಾಕ್ಕೋಬೋದು. ಡ್ರೈ ಆಗಿ ಹಾಕಿದಾಗ ನಮಗೆ ಪರ್ಫೆಕ್ಟಾಗಿ ಬರುತ್ತೆ ಕೇಕು. ಅದಕ್ಕೋಸ್ಕರ ಇಲ್ಲಿ ನಾನು ಕಾಯಿಯನ್ನು ಸ್ವಲ್ಪ ತುರಿದು ಸಹ ಹಾಕ್ಬೋದು ಅಥವಾ ಈ ಥರ ಮಿಕ್ಸಿಯಲ್ಲಿ ರುಬ್ಬಿ ಸಹ ಹಾಕ್ಬೋದು. ಒಂದು ಕಪ್ಪಷ್ಟು ಕಾಯಿ ತುರಿ, ಎರಡು ಕಪ್ಪಷ್ಟು ನಾನು ಇಲ್ಲಿ ಬೆಲ್ಲದ ಪುಡಿಯನ್ನು ಹಾಕ್ತಾಯಿದ್ದೀನಿ. ಅಥವಾ ನಿಮ್ಮ ಹತ್ರ ಬೆಲ್ಲ ಇದ್ದರೆ ಆ ಬೆಲ್ಲನೂ ಕೂಡ ನೀವು ಇದು ಮಾಡಿ ಹಾಕ್ಬೋದು. ನಾನಿಲ್ಲಿ ಬೆಲ್ಲದ ಪುಡಿ ಇರೋದ್ರಿಂದ ಅದನ್ನೇ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಮೂರು ಪದಾರ್ಥಗಳನ್ನ ನಾನು ಫಸ್ಟಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ಇವಾಗ ಮತ್ತೆ ನೀರಿನ ಅಂಶ ಬರುತ್ತೆ. ಬೆಲ್ಲ, ಕಾಯಿ ಹಾಗೂ ಸೌತೆಕಾಯಿ ಏನಿದೆ ಮೂರನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಇದು ಮಿಕ್ಸ್ ಮಾಡಿಕೊಂಡು ಇವಾಗ ಹುರಿದು ಇಟ್ಕೊಂಡಿರುವಂಥ ರವೆಯನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಕಪ್ಪಷ್ಟು ರವೆಯನ್ನು ಹಾಕಿದ್ದೀನಿ. ಮೊದಲಿಗೆ ಮಿಕ್ಸ್ ಮಾಡಿ ನೋಡೋಣ ಯಾವ ಹದಕ್ಕೆ ಬರುತ್ತೆ ಅಂತ. ಇನ್ನು ಜಾಸ್ತಿ ಏನಾದರೂ ರವೆ ಬೇಕಂದರೆ, ಇನ್ನೂ ತೆಳ್ಳಗೆ ಇದೆ ಮಿಶ್ರಣ ಅಂದರೆ ಇನ್ನು ನಾವು ರವೆ ಹಾಕ್ಕೋಬೋದು. ಅದಕ್ಕೋಸ್ಕರ ಒಂದು ಕಪ್ಪಷ್ಟು ನಾನಿಲ್ಲಿ ರವೆಯನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡೋಣ ಮಿಕ್ಸ್ ಆದಮೇಲೆ ಯಾವ ರೀತಿ ಬರುತ್ತೆ ಅಂತ ನೋಡಿ. ಇವಾಗ ನಾನು ಇದಕ್ಕೆ ಸ್ವಲ್ಪ ಬೆಣ್ಣೆಯನ್ನು ಹಾಕ್ತಾಯಿದ್ದೀನಿ. ನೀವು ತುಪ್ಪ ಬೇಕಾದರೂ ಇದಕ್ಕೆ ಸೇರಿಸ್ಬೋದು. ಇಲ್ಲಿ ನಾನು ಎರಡರಿಂದ ಒಂದು ಮೂರು ಚಮಚದಷ್ಟು ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ಎರಡರಿಂದ ಮೂರು ಚಮಚದಷ್ಟು ನಾನು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಇದನ್ನು ಸಹ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಇದ್ರ ಜೊತೆಗೆ ಸ್ವಲ್ಪ ಏಲಕ್ಕಿ ಪುಡಿ, ಒಂದು ಚಿಟಿಕೆ ಉಪ್ಪು ಇಷ್ಟನ್ನು ಸಹ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಚೆನ್ನಾಗಿ.
ಬೆಣ್ಣೆಯು ಸಹ ಕರ್ಗೋಗುತ್ತೆ. ಹಾಗೆಯೇ ಸ್ವಲ್ಪ ಗೋಡಂಬಿಯನ್ನು ತುಂಡು ಮಾಡಿ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಮಧ್ಯೆ ಮಧ್ಯೆ ಸಿಕ್ಕಿದ್ರೆ ಗೋಡಂಬಿ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಗೋಡಂಬಿಯನ್ನು ಸಹ ಇಲ್ಲಿ ನಾನು ಹಾಕಿದ್ದೀನಿ. ಇಲ್ಲಿ ಅಕ್ಕಿ ಹಿಟ್ಟಿಂದ ಬೈಂಡಿಂಗ್ ಹಾಗೂ ರುಚಿ ಎರಡೂ ಕೂಡ ಹೆಚ್ಚುತ್ತೆ, ಅದಕ್ಕೋಸ್ಕರ ಇದಿವಾಗ ಆಗಿದೆ. ನಾನಿಲ್ಲಿ ಒಂದು ಪಾತ್ರೆಯನ್ನು ತಗೊಂಡಿದ್ದೀನಿ. ಅದಕ್ಕೆ ಎಣ್ಣೆಯನ್ನು ಸವರಿಸ್ಕೊಂಡು ಒಂದು ಪೇಪರನ್ನು ಕಟ್ ಮಾಡಿ ಕೆಳಗಡೆ ಹಾಕಿದ್ದೀನಿ. ಹಾಕಿ ಆ ಮಿಶ್ರಣವನ್ನು ಹಾಕಿ ಇವಾಗ ಇಟ್ಟಿದ್ದೀನಿ ಗ್ಯಾಸ್ ಮೇಲೆ ಇಟ್ಟು. ಇವಾಗ ಇದನ್ನು ಮುಚ್ಚೋಣ. ಮುಚ್ಚಿಬಿಟ್ಟು ಇವಾಗ ಒಂದು ಐದರಿಂದ ಆರು ನಿಮಿಷ ಹೀಗೆ ನಾನು ಬೇಯಿಸ್ಕೊತೀನಿ. ಅದಾದಮೇಲೆ ಒಂದು ತವಾನ ಇಡ್ತೀನಿ. ತವಾನ ಇಟ್ಟು ಅದ್ರ ಮೇಲೆ ಇದನ್ನು ಇಟ್ಟು ಒಂದು ಅರ್ಧ ಗಂಟೆಗಳ ಕಾಲ ಇದನ್ನು ನಾವು ಹೀಗೆ ಬೇಯಿಸ್ಕೊಳ್ಳೋಣ. ತವಾ ಮೇಲೆ ಇಟ್ಟು ಒಂದು ಅರ್ಧ ಗಂಟೆ ಹೀಗೆ ಬಿಟ್ಬಿಡೋದು. ನೋಡಿ, ಈ ಥರ ಆಗ್ತಾಯಿದೆ, ಇವಾಗ ಆಗ್ತಾಯಿದೆ ಇದು. ಇದನ್ನು ಒಂದು ಅರ್ಧ ಗಂಟೆ ಹೀಗೆ ಬಿಟ್ಬಿಡ್ತೀನಿ. ಇದಾದಮೇಲೆ ನಾವಿದನ್ನು ತಣ್ಣಗಾಗೋಕ್ಕೆ ಬಿಟ್ಬಿಡಬೇಕು. ಇದಾಗಿದೆ, ಇವಾಗ ನಮಗೆ ಗೊತ್ತಾಗಿದೆ ಆಗಿದೆ ಅಂದರೆ ಒಂದು ಸ್ಪೂನ್ ಹಾಕಿದಾಗ ಅದು ನೀಟಾಗಿ ಮೇ ಬರುತ್ತೆ. ಇದಿವಾಗ ಆಗಿದೆ. ಇದನ್ನು ನಾನು ಸ್ಟವ್ ಆಫ್ ಮಾಡಿ ಹೀಗೆ ಬಿಟ್ಬಿಡ್ತೀನಿ. ಪೂರ್ತಿಯಾಗಿ ಇವಾಗ ತಣ್ಣಗಾದ ಮೇಲೇ ನೀವು ಇದನ್ನು ತೆಗಿಬೇಕು. ಹಾಗೆ ಇದು ಬಿಸಿಯಲ್ಲೇ ಬರೋದಿಲ್ಲ. ಅದಕ್ಕೆ ನೋಡಿ ಪೂರ್ತಿಯಾಗಿ ನಾನು ತಣ್ಣಗೆ ಮಾಡ್ಕೊಂಡಿದ್ದೀನಿ ಇದನ್ನು. ತಣ್ಣಗಾದ ಮೇಲೆ ಸೈಡಲ್ಲಿ ಈ ಥರ ಬಿಡಿಸ್ಕೋಬೇಕು ನೀಟಾಗಿ. ಕೆಳಗಡೆ ನಾನು ಒಂದು ಪೇಪರನ್ನು ಹಾಕಿದ್ದೀನಿ, ನೀವು ಬೇಕಾದರೆ ಬಟರ್ ಪೇಪರ್ ಕೂಡ ಕೆಳಗಡೆ ಹಾಕ್ಬೋದು. ಇವಾಗ ನೀಟಾಗಿ ಈ ಥರ ಇದು ಮಾಡಿಕೊಂಡು ಇದನ್ನು ಉಲ್ಟಾ ಮಾಡಿ ಪ್ಲೇಟ್ ಮೇಲೆ ಹಾಕಿದ್ರೆ ನಮ್ಮ ಸೌತೆಕಾಯಿಯ ಒಂದು ಕೇಕ್ ರೆಡಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ಪೇಪರ್ ಹಾಕಿದೆಯಲ್ಲ, ಅದನ್ನು ನಾನು ರಿಮೂವ್ ಮಾಡ್ತಾಯಿದ್ದೀನಿ. ಹಾಗೆಯೇ ನನ್ನ ಚಾನಲ್ ನನ್ನ ರೆಸಿಪೀಸ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಾಮೆಂಟ್ಸ್ ಕೂಡ ಮಾಡಿ. ಇಲ್ಲಿ ಇವಾಗ ಪೇಪರನ್ನು ತೆಗಿತಾ ಇದ್ದೀನಿ. ತೆಗೆದು ಇದೆಲ್ಲ ಬ್ರೌನ್ ಆಗಿ ಆಗಿ ಬಂದಿದೆ, ಚೆನ್ನಾಗಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಕಟ್ ಕೂಡ ನಾನು ಇಲ್ಲಿ ಮಾಡಿದ್ದೀನಿ. ಒಂದು ಪೀಸು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಬಂದಿದೆ ಅಂತ. ತುಂಬಾ ಕಡಿಮೆ ಸಮಯದಲ್ಲಿ ಹಾಗೆ ತುಂಬ ಕಡಿಮೆ ಮನೆಯಲ್ಲೇ ಸಿಗುವಂತಹ ವಸ್ತುಗಳಿಂದ ಈ ಒಂದು ಒಳ್ಳೆಯ ರೆಸಿಪಿನ ರೆಡಿ ಮಾಡ್ಬೋದು. ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ನೋಡಿ ಯಾವ ರೀತಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬಂದಿದೆ. ಇದಕ್ಕೆ ನಾನು ಸೋಡಾ ಆಗಲಿ ಯಾವುದೇ ಪದಾರ್ಥ ಹಾಕಿಲ್ಲ, ಬರೀ ಸೌತೆಕಾಯಿ, ತೆಂಗಿನಕಾಯಿ ಹಾಗೆ ಬೆಲ್ಲದಿಂದ ಈ ಒಂದು ರೆಸಿಪಿನ ರೆಡಿ ಮಾಡಿದ್ದೀನಿ.
ಸೊ ಈ ಥರ ಬಂದಿದೆ ನೋಡಿ, ಎಷ್ಟು ಸಾಫ್ಟಾಗೂ ಕೂಡ ಬಂದಿದೆ. ನೀವು ಇದನ್ನು ಇಟ್ಟು ಸ್ಟೋರ್ ಮಾಡಿ ಕೂಡ ತಿನ್ಬೋದು. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್.